ಪ್ರಣವ ಸ್ವರೂಪಿ ಕೊರಣೇಶ್ವರ ಮಹಾಸ್ವಾಮಿಗಳ ಬಗ್ಗೆ ಹೇಳಬೇಕಾದರೆ, ಮಾನವತೆಯ ಪರಮ ಧ್ವಜವನ್ನು ಎತ್ತಿ ಹಿಡಿದಿರುವ ಸಮಾನತೆಯ ಸೂರ್ಯ ರಶ್ಮಿಯಂತೆ ಸಮಾಜದ ಎಲ್ಲ ವರ್ಗಗಳ ಹೃದಯವನ್ನು ಪ್ರಕಾಶಮಾನಗೊಳಿಸಿರುವ ದಯೆ, ಜ್ಞಾನ, ತ್ಯಾಗ ಮತ್ತು ಸೇವೆಯ ರೂಪಕ ಇವರಾಗಿದ್ದಾರೆ. ಮಹಾರಾಷ್ಟ್ರದ ಉಸ್ತುರಿಯ ವಿರಕ್ತ ಮಠದ ಪೀಠಾಧಿಪತಿಗಳಾಗಿ, ಆಳಂದಿನ ಶ್ರೀ ತೋಂಟದಾರ್ಯ ಅನುಭವ ಮಂಟಪದ ಸಂಚಾಲಕರಾಗಿ ಹಾಗೂ ದೋತರಗಾಂವದ ಶ್ರೀ ವೀರೇಶ್ವರ ಗುರುಕುಲಾಶ್ರಮದ ಅಧಿಪತಿಗಳಾಗಿ ಇವರು ನಿಜವಾದ ಶರಣ ಸಂಸ್ಕೃತಿಯ ಬೆಳಕನ್ನು ಸಮಾಜದ ಪ್ರತಿಯೊಂದು ಹೃದಯದವರೆಗೂ ತಲುಪಿಸಿದ್ದಾರೆ. ಸ್ವಾಮೀಜಿಯವರ ಚಿಂತನೆಗಳಲ್ಲಿ ಬುದ್ಧನ ಬೋಧನೆ, ಬಸವಣ್ಣನ ಸಮಾನತಾವಾದ ಹಾಗೂ ಡಾಕ್ಟರ್ ಬಿ ಆರ್. ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ತತ್ವಗಳು ಸಮನ್ವಯಗೊಂಡಿವೆ. ಇವರು ದೇಶಾದ್ಯಂತ ಮತ್ತು ವಿಶ್ವದ ವಿವಿಧ ಪ್ರಾಂತ್ಯಗಳಲ್ಲಿ ಈ ಮಾನವತಾವಾದಿ, ಸಮಾನತಾವಾದಿ ವಿಚಾರಧಾರೆಗಳ ಪ್ರಸಾರದಲ್ಲಿ ನಿರಂತರವಾಗಿ ತಮ್ಮನ್ನೇ ತೊಡಗಿಸಿಕೊಂಡು ಭಾಷೆ, ಧರ್ಮ, ಜಾತಿ ಎಂಬ ಅಂತರಗಳನ್ನು ಮರೆಮಾಡಿ ನಿಜವಾದ ಮೌಲ್ಯವನ್ನು ಪ್ರತಿಪಾದಿಸುತ್ತಿದ್ದಾರೆ. ಸಾಮಾಜಿಕ ನ್ಯಾಯ, ಕೋಮು ಸೌಹಾರ್ದತೆ ಹಾಗೂ ಅಸ್ಪೃಶ್ಯತೆ ನಿವಾರಣೆ ಎನ್ನುವುದು ಅವರ ಜೀವನದ ಧ್ಯೇಯವಾಗಿದ್ದು, ಅವರ ಸಾನ್ನಿಧ್ಯದಲ್ಲಿ ಅನೇಕರು ಮಾನವತ್ವದ ನಿಜವಾದ ಅರ್ಥವನ್ನು ಅರಿತು ಹೊಸ ಜೀವನದ ದಾರಿ ಹಿಡಿದಿದ್ದಾರೆ. ಅವರು ಮಾಡಿದ ಜಾಗೃತಿ ಕಾರ್ಯಗಳು ಜನರ ಮನಸ್ಸಿನಲ್ಲಿ ಸಂವಿಧಾನದ ಮೌಲ್ಯಗಳನ್ನು ನೆಲೆಗೊಳಿಸಿ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಮತ್ತು ನ್ಯಾಯ ಎಂಬ ಅಮೂಲ್ಯ ತತ್ವಗಳನ್ನು ಜೀವನೋಪಾಯದ ಭಾಗವನ್ನಾಗಿಸಿವೆ. 2016ರಲ್ಲಿ ಇಂಗ್ಲೆಂಡಿನ ಪ್ರಸಿದ್ಧ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ವಿಶ್ವವಿದ್ಯಾನಿಲಯದಲ್ಲಿ ಅವರು ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಮತ್ತು ಸಾಮಾಜಿಕ ನ್ಯಾಯದ ಕುರಿತು ನೀಡಿದ ಉಪನ್ಯಾಸವು ವಿಶ್ವ ಮಟ್ಟದಲ್ಲಿ ಭಾರತೀಯ ಸಾಮಾಜಿಕ ಚಿಂತನೆಗೆ ಗೌರವ ತಂದಿತು. ಅವರ ಈ ವಿಚಾರ ಪ್ರಚಾರವು ಕೇವಲ ತಾತ್ವಿಕವಲ್ಲ, ಅದು ಕ್ರಿಯಾತ್ಮಕ ಜನಮಾನಸವನ್ನು ಸ್ಪರ್ಶಿಸುವಂತಹದ್ದು. ಪೂಜ್ಯ ಸ್ವಾಮೀಜಿಯವರು ಧಾರ್ಮಿಕ ಸೌಹಾರ್ದತೆಯ ನಿಜವಾದ ವಕ್ತಾರರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಲಿಂಗಾಯತ, ಬೌದ್ಧ, ಜೈನ ಎಂಬ ಧರ್ಮಗಳಲ್ಲಿಯೂ ಅಂತರಾತ್ಮದ ಸಮಾನತೆ, ಶಾಂತಿ, ಪ್ರೀತಿ ಮತ್ತು ದೇಶಭಕ್ತಿಯ ಸಂದೇಶವನ್ನು ಸಾರುವ ಮೂಲಕ ಅವರು ಧಾರ್ಮಿಕ ದ್ವೇಷ, ಭೇದ ವೈಮನಸ್ಸುಗಳನ್ನು ನಿವಾರಿಸಲು ಶ್ರಮಿಸಿದ್ದಾರೆ. ಅವರ ಮಾತುಗಳಲ್ಲಿ ಪ್ರಜ್ಞೆ ಇದೆ, ಅವರ ನಡೆಗಳಲ್ಲಿ ಪ್ರೇರಣೆ ಇದೆ, ಅವರ ಬದುಕು ತತ್ವದ ಪ್ರತೀಕವಾಗಿದೆ. ಅವರ ನೇತೃತ್ವದಲ್ಲಿ ಆಳಂದ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಶಿಕ್ಷಣ, ಸೇವೆ ಮತ್ತು ಸಾಮಾಜಿಕ ಜಾಗೃತಿಯ ಅಸಾಧಾರಣ ಕಾರ್ಯಗಳು ನಡೆಯುತ್ತಿವೆ. ಅನೇಕ ವಿದ್ಯಾರ್ಥಿಗಳು, ಬಡ ಜನರು ಮತ್ತು ನಿರ್ಗತಿಕರು ಅವರ ಆಶ್ರಯದಲ್ಲಿ ನಂಬಿಕೆಯ ಬೆಳಕನ್ನು ಕಂಡಿದ್ದಾರೆ. ಭಾಲ್ಕಿ ಜಾತ್ರೆಯ ಈ ಪವಿತ್ರ ಸಂದರ್ಭದಲ್ಲಿ ವಿಶೇಷ ಸೇವಾ ಪ್ರಶಸ್ತಿ ನೀಡಿ ಅವರನ್ನು ಸನ್ಮಾನಿಸುವುದು ಅವರ ತ್ಯಾಗಮಯ ಜೀವನದ ಸಣ್ಣ ಕೃತಜ್ಞತೆ ಮಾತ್ರ. ಅವರಂತಹ ಮಹಾನುಭಾವರು ನಮ್ಮ ಸಮಾಜದ ಹೆಮ್ಮೆಯ ಆಸ್ತಿಯು. ಪೂಜ್ಯ ಶ್ರೀ ಕೊರಣೇಶ್ವರ ಮಹಾಸ್ವಾಮಿಗಳ ಸೇವಾ ತಪಸ್ಸು ನಮಗೆಲ್ಲರಿಗೂ ದೀಪವಾಗಲಿ. ಅವರ ಧ್ಯೇಯವಾದ ಮಾನವತೆಯೇ ಧರ್ಮ ಎಂಬ ಮಂತ್ರವು ಸಮಾಜದ ಪ್ರತಿಯೊಂದು ಮನಸ್ಸನ್ನು ಆಳಲಿ. ಸ್ವಾಮೀಜಿಯವರಿಗೆ ನಮ್ಮ ನಮನಗಳು, ಗೌರವಪೂರ್ವಕ ಅಭಿನಂದನೆಗಳು ಹಾಗೂ ಹೃತ್ಪೂರ್ವಕ ವಂದನೆಗಳು.